ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಜಗದೀಶ್ವರಿಯನ್ನು ಸ್ಟೇಷನ್ನಿಗೆ ಕರೆದುಕೊಂಡು ಹೋಗಿದ್ದರಿಂದ ತೀರದ ಆತಂಕ ಧಾರಿಣಿಗೆ. ಮಗುವನ್ನು ಮನೆಗೆ ಕರೆತರುವರೋ ಅಥವಾ ಅಲ್ಲಿಯೇ ಪೊಲೀಸರಿಗೆ ಒಪ್ಪಿಸುವರೋ ಎಂಬ ಒದ್ದಾಟದಲ್ಲಿ ಪೃಥ್ವಿ ಬರುವ ದಾರಿಯನ್ನೇ ಕಾಯುತ್ತಿದ್ದಳು ಧಾರಿಣಿ. 12 ಗಂಟೆಯ ಹೊತ್ತಿಗೆ ಕಾರಿನ ಸದ್ದಾಯಿತು. ಕಿವಿಗಳನ್ನು ಚುರುಕಾಗಿಯೇ ಇಟ್ಟುಕೊಂಡವಳು ತಕ್ಷಣ ಓಡಿಬಂದಿದ್ದಳು ಬಾಗಿಲಿಗೆ. ಮಗುವನ್ನು ಎತ್ತಿಕೊಂಡೇ ಕಾರಿನಿಂದ ಕೆಳಗಿಳಿದ ಪೃಥ್ವಿ. ಅವನ ಜೊತೆ ಆಕಾಶನೂ ಇಳಿದು ಬಂದ. ಪೃಥ್ವಿಯ ತೋಳಲ್ಲಿ ಮಲಗಿದ್ದ ಜಗದೀಶ್ವರಿಯನ್ನು ಕಂಡು ಏನೋ ನೆಮ್ಮದಿ ಅವಳಿಗೆ. ಎದೆ ಹಿಡಿದು ಒಮ್ಮೆ ನಿಟ್ಟುಸಿರು ಬಿಟ್ಟವಳು ಅವನ ಬಳಿ ನಡೆದಳು. ರೀ, ಮಗು ಎಂದಳು ನಡೆದಿದ್ದಾದರೂ ಏನು ಎಂದು ತಿಳಿದುಕೊಳ್ಳಲು. ಇವಳು ಮಲಗಿದಾಳೆ ಧಾರಿಣಿ ಎಂದ ಪೃಥ್ವಿ ಮನೆಯ ಒಳಬಂದು ಹಾಲ್ನಲ್ಲಿದ್ದ ಚಿಕ್ಕ ಮಂಚದ ಮೇಲೆ ಅವಳನ್ನು ಮಲಗಿಸಿದ. ಆಕಾಶ, ಸುಗುಣ, ಕಾತ್ಯಾಯಿನಿ ಬಂದು ನಿಂತರು ಅಲ್ಲಿಯೇ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿದ್ರಿ ಅಲ್ವಾ, ಏನಾಯಿತು? ಕೇಳಿದಳು ಧಾರಿಣಿ. ಅದೇ ಯೋಚನೆ ಅವಳಿಗೆ. ಮಗು ಕಳೆದಿದೆ ಅಂತ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ವಂತೆ ಧಾರಿಣಿ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದರೆ ಮಗುನ ಎಲ್ಲಿ ಬಿಡಬೇಕು ಅಂತ ಗೊತ್ತಾಗದೆ ನಾವೇ ಮನೆಗೆ ಕರ್ಕೊಂಡು ಬಂದ್ವಿ. ಪೊಲೀಸ್ ಕೂಡ ಒಪ್ಪಿದ್ರು. ಅಪ್ಪ ಹೇಗಿದ್ರೂ ಊರಿನ ಮುಖ್ಯಸ್ಥರಲ್ವಾ ಎಂದು ನಡೆದಿದ್ದನ್ನು ತಿಳಿಸಿದ. ಆಗ ನಿಟ್ಟುಸಿರು ಬಿಟ್ಟಳು ಧಾರಿಣಿ. ಪೊಲೀಸರು ನಡೆದ ವಿಷಯವನ್ನು ಅಂದರೆ ಮಗು ಸಿಕ್ಕ ವಿಷಯವನ್ನು ತಿಳಿದುಕೊಂಡಾಗ ಮಗುವನ್ನು ಎಲ್ಲಿ ಬಿಡಬೇಕೆಂದು ತಿಳಿಯದೆ ಮಗುವನ್ನು ತಮ್ಮ ಬಳಿಯೇ ಇಟ್ಟುಕೊಳ್ಳಿ ಎಂದು ಹೇಳಿದ್ದರು ಆಕಾಶನಿಗೆ. ಅವನ ಜೊತೆ ಪೃಥ್ವಿಯೂ ಅವರ ಮಾತಿಗೆ ಒಪ್ಪಿದ್ದ. ಅಲ್ಲದೆ ಗೌಡರು ಊರಿನ ಮುಖ್ಯಸ್ಥರಲ್ಲವೇ, ಹಾಗಾಗಿ ಪೊಲೀಸರು ಒಪ್ಪಿಗೆ ಕೊಟ್ಟಿದ್ದರು. ಅವರಿಗೆ ಮಗುನ ಒಪ್ಪಿಸಿ ಬರೋದ್ಬಿಟ್ಟು ಮನೆಗೆ ಯಾಕೆ ಕರ್ಕೊಂಡು ಬಂದ್ರಿ? ಆ ಮಗುನ ನೋಡ್ಕೊಳ್ಳೋರು ಯಾರು ಈಗ? ಕಾತ್ಯಾಯಿನಿ ಎನ್ನುವ ಮಾತನ್ನು ಕೇಳುತ್ತಲೇ ಒಳಬಂದರು ಗೌಡರು. ಅವರನ್ನು ಕಂಡ ಆಕಾಶ, ಅಪ್ಪ, ಮಗು ಬಗ್ಗೆ ಏನೂ ಗೊತ್ತಾಗಲಿಲ್ಲ, ಅದಕ್ಕೆ ಕರ್ಕೊಂಡು ಬಂದ್ವಿ ಮನೆಗೆ ಎಂದ. ಹಾಂ, ಪೊಲೀಸರು ನನಗೆ ಕಾಲ್ ಮಾಡಿದ್ರು ಎಂದ ಗೌಡರು ಮಗುವಿನತ್ತ ನೋಡಿದರು. ನೆಮ್ಮದಿಯ ನಿದ್ದೆಯಲ್ಲಿ ಮಲಗಿದ್ದಳು ಜಗದೀಶ್ವರಿ. ಆ ಮಗುನ ನೋಡ್ಕೊಳ್ಳೋರು ಯಾರು ಈಗ? ಮತ್ತೆ ಎಂದರು ಕಾತ್ಯಾಯಿನಿ ಗೌಡರ ಕಿವಿಗೆ ಕೇಳುವಂತೆ. ನಾನು ನೋಡ್ಕೋತೇನೆ ಅತ್ತೆ ಮಗುನ, ಈಶ್ವರಿ ಮನೆಯಲ್ಲೇ ಇರಲಿ ಎಂದಳು ಧಾರಿಣಿ ಗೌಡರಿಗೇನೋ ಕಸಿವಿಸಿ. ಸರಿನಮ್ಮ ಮನಸ್ಸಿಲ್ಲದೆ ಎಂದವರು ಅಲ್ಲಿಂದ ಸರಿದರು. ಊರಿನ ಮುಖ್ಯಸ್ಥರೆಂದ ಮೇಲೆ ಒಪ್ಪಲೇಬೇಕಿತ್ತವರು. ಆಕಾಶ ಆಸ್ಪತ್ರೆಗೆ ನಡೆದ. ಪೃಥ್ವಿ ಕೋಣೆಗೆ ನಡೆದ. ಅವನ ಹಿಂದೆಯೇ ನಡೆದಳು ಧಾರಿಣಿ. ರೀ, ಮಗು ಹೇಗಿದ್ರೂ ನಮ್ಮನೇಲೇ ಇರುತ್ತೆ ಅಲ್ವಾ, ಈಗಲಾದರೂ ಅವಳಿಗೆ ಒಂದೆರಡು ಜೊತೆ ಡ್ರೆಸ್ ತಗೊಂಡು ಬರ್ತೀರಾ? ಕೇಳಿದಳು ಅವನ ಹಿಂದೆಯೇ ನಿಂತು. ಅವ ಕನ್ನಡಿಯ ಮುಂದೆ ನಿಂತು ಕೆದರಿದ್ದ ತನ್ನ ಕೂದಲನ್ನು ಸರಿಮಾಡಿಕೊಳ್ಳುತ್ತಿದ್ದ. ಹ್ಞೂ, ತಗೊಂಡು ಬರ್ತೀನಿ ಸಂಜೆ ಬರುವಾಗ ಎಂದ. ಸಂಜೆನಾ? ಮಧ್ಯಾಹ್ನ ಊಟಕ್ಕೆ ಬರುವಾಗ ತಗೊಂಡು ಬನ್ನಿ ಎಂದಳು. ಅಷ್ಟೊಂದು ಅವಸರ ಯಾಕೆ ನಿನಗೆ ಎಂದ ಅವಳತ್ತ ತಿರುಗಿ ನಿಂತು.
ಅವಸರ ಏನಿಲ್ಲ, ಪಾಪ ಮಗು ಅಲ್ವಾ, ಮಧ್ಯಾಹ್ನ ಬರುವಾಗ ಬಟ್ಟೆ ತಗೊಂಡು ಬನ್ನಿ ಎನ್ನುತ್ತ ಹೊರಹೋಗಲು ತಿರುಗಿದಳಷ್ಟೆ ಪೃಥ್ವಿ ಅವಳ ಸೆರಗು ಹಿಡಿದ. ಅವನ ಹಿಡಿತದ ಬಿಗಿಗೆ ಮುಂದೆ ಹೆಜ್ಜೆ ಇಡದೆ ನಿಂತು ಅವನತ್ತ ತಿರುಗಿದಳು ಧಾರಿಣಿ. ಸೆರಗನ್ನು ಬಿಡದೆ ಅವಳನ್ನೇ ನೋಡಿದ ಪೃಥ್ವಿ ಪ್ರೀತಿಯಿಂದ, ಇದೇನಿದು ಬಿಡಿ ನನಗೆ ಕೆಲಸ ಇದೆ ಎಂದಳು ನಾಚುತ್ತ. ಅವಳ ಸನಿಹ ಬಂದು ಹಿಡಿದಿದ್ದ ಅವಳ ಸೆರಗು ಬಿಟ್ಟ ಪೃಥ್ವಿ, ನನಗೂ ಕೆಲಸ ಇದೆ, ನಿನಗೋಸ್ಕರ ಬಂದಿಲ್ವ ಈಗ ಎಂದ ಅವಳನ್ನೇ ದಿಟ್ಟಿಸಿ. ಧಾರಿಣಿ ನೋಟ ಕೆಳಗಿಳಿಸಿದಳು ಅವನನ್ನು ನೋಡಲಾಗದೆ. ಅವಳ ಮೊಗ ಬೊಗಸೆಯಲ್ಲಿ ಹಿಡಿದ ಪೃಥ್ವಿ ಅವಳ ಕೆನ್ನೆಗೊಂದು ಮುತ್ತಿಟ್ಟ. ಸಣ್ಣಗೆ ನಡುಗಿದಳು ಧಾರಿಣಿ. ಅವ ಮುಂದುವರಿಯುವಷ್ಟರಲ್ಲಿ ಕೇಳಿತು ಜಗದೀಶ್ವರಿ ಅಳುವ ಧ್ವನಿ. ಮಗು ಯಾಕೋ ಅಳ್ತಿದೆರೀ, ಬನ್ನಿ ನೋಡೋಣ ಏನಾಯ್ತು ಅಂತ ಎನ್ನುತ್ತಲೇ ಅವನಿಂದ ಸರಿದು ಕೆಳಗೋಡಿದಳು. ತಾಯಿ ಜಗನ್ಮಾತೆ ಅಲ್ಲವೇ ಮಗುವಿನ ರೂಪದಲ್ಲಿರುವುದು, ಹಾಗಾಗಿ ಆತಂಕ ಅವಳಿಗೆ. ಪೃಥ್ವಿ ಅವಳ ಹಿಂದೆಯೇ ಓಡಿದ. ಯಾಕೆ ಅಳ್ತಿದೀಯಾ, ಏನೂ ಆಗಿಲ್ಲ ನಿನಗೆ, ಸುಮ್ಮನಿರು ಎನ್ನುತ್ತಾ ಮಗುವಿನ ಪಕ್ಕದಲ್ಲಿ ಕುಳಿತು ಸಮಾಧಾನ ಮಾಡುತ್ತಿದ್ದಳು ಸುಗುಣ. ಯಾಕಕ್ಕ ಏನಾಯ್ತು, ಯಾಕೆ ಅಳ್ತಿದ್ದಾಳೆ ಇವಳು ಗಾಬರಿಯಲ್ಲಿ ಕೇಳಿದಳು ಧಾರಿಣಿ. ಪೃಥ್ವಿ ಕೂಡ ಬಂದು ನಿಂತ. ನಿದ್ದೆಯಿಂದ ಎಚ್ಚರ ಆಗಿ ಅಳ್ತಿದ್ದಾಳೆ ಎಂದ ಸುಗುಣ ಮಗುವಿನ ಕಣ್ಣೊರೆಸಿದಳು. ಹೌದಾ ಎನ್ನುತ್ತಾ ಮಗುವಿನ ಪಕ್ಕದಲ್ಲಿ ಕುಳಿತಳು ಧಾರಿಣಿ. ಇಬ್ಬರೂ ಅವಳನ್ನು ಮಾತನಾಡಿಸುತ್ತಾ ಸುಮ್ಮನಿರಿಸಿದರು. ಪೃಥ್ವಿ ಧಾರಿಣಿಗೆ ಹೇಳಿ ಹೊರಟು ಹೋದ ಮತ್ತೆ ಕೆಲಸದತ್ತ. ಧಾರಿಣಿ ಮಗುವಿನ ಮುಖ ತೊಳೆದು ಅವಳಿಗೆ ಊಟ ಮಾಡಿಸಿದಳು. ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದಳು. ಅವಳ ನಗುವಿಗೆ ಸುಗುಣ ಕೂಡ ಜೊತೆಗೂಡಿದಳು. ಮಕ್ಕಳೆಂದರೆ ಯಾರಿಗೆ ಇಷ್ಟವಿಲ್ಲ ಅಲ್ಲವೇ? ಆ ದಿನ ಸಂಜೆ ಊರಿನ ಕೆಲವು ಮುಖ್ಯಸ್ಥರು ಬಂದಿದ್ದರು ಗೌಡರ ಜೊತೆ ಊರಿನ ಕೆಲವೊಂದು ವಿಷಯದ ಬಗ್ಗೆ ಮಾತನಾಡಲು. ಹಾಲ್ನಲ್ಲಿ ಅವರೆಲ್ಲರೂ ಬಂದು ಕುಳಿತಾಗ ಅವರೆದುರೇ ತಾತಾ ಎಂದು ಗೌಡರನ್ನು ಕೂಗುತ್ತಾ ನಡೆದು ಅವರ ಪಕ್ಕದಲ್ಲಿಯೇ ನಿಂತಳು ಜಗದೀಶ್ವರಿ. ಅದನ್ನು ಕಂಡು ಗೌಡ್ರೆ ಮೊಮ್ಮಗಳಾ, ಹಿರಿಮಗನ ಮಗಳೋ ಕಿರಿಮಗನ ಮಗಳೋ ಕೇಳಿದರೊಬ್ಬರು ಬಂದವರಲ್ಲಿ. ನನಗೆ ಮೊಮ್ಮಗಳಾ? ಇಲ್ಲ ಇಲ್ಲ, ಈ ಮಗು ನನ್ನ ವಂಶ ಅಲ್ಲಯ್ಯ, ನಮ್ಮ ಆಸ್ಪತ್ರೆಯಲ್ಲಿ ಯಾರೋ ಬಿಟ್ಟು ಹೋಗಿದ್ದಾರೆ ಈ ಮಗುನ, ಪೊಲೀಸ್ಗೆ ಒಪ್ಪಿಸಿದ್ರೆ ಸದ್ಯಕ್ಕೆ ನಿಮ್ಮನೆಯಲ್ಲೇ ಇರಲಿ ಅಂದರು, ಅದಕ್ಕೆ ಇಲ್ಲೇ ಇಟ್ಕೊಂಡಿದ್ದೀವಿ ಎಂದರು ಅವರೆಲ್ಲರಿಗೂ. ಅದೇ ಸಮಯಕ್ಕೆ ಧಾರಿಣಿ ಅವರಿಗೆಲ್ಲ ಕೊಡಲೆಂದು ಜ್ಯೂಸ್ ತಂದಳು. ನನ್ನ ವಂಶದಲ್ಲಿ ಗಂಡು ಮಗುನೇ ಹುಟ್ಟೋದು, ನಮ್ಮ ವಂಶಕ್ಕೆ ಹೆಣ್ಣಿನ ಶಾಪ ಇಲ್ಲಯ್ಯ ಎಂದರು ಗೌಡರು ಮತ್ತೆ ಎಲ್ಲರನ್ನೂ ನೋಡುತ್ತಾ. ಆ ಮಾತು ಕೇಳಿದ ಧಾರಿಣಿ, ಹೆಣ್ಣು ಶಾಪ ಅಲ್ಲ ಮಾವ, ಹೆಣ್ಣು ವರ ಎಂದಳು ತಕ್ಷಣ. ಎಲ್ಲರೂ ಅವಳತ್ತ ನೋಡಿದರು. ಎಲ್ಲರ ಮುಂದೆ ಸೊಸೆ ತಮ್ಮ ಮಾತಿಗೆ ಎದುರಾಡಿದಳೆಂದು ಗೌಡರಿಗೆ ಕೋಪ ಬಂದಿತು. ಅಡುಗೆ ಮನೆಯತ್ತ ನಿಂತಿದ್ದ ಕಾತ್ಯಾಯಿನಿ ಮತ್ತು ಸುಗುಣ ಆತಂಕಗೊಂಡರು. ಅವರೆಂದೂ ಹೀಗೆ ಗೌಡರ ಎದುರು ನಿಂತವರಲ್ಲ. ಧಾರಿಣಿ, ಒಳಗೆ ಹೋಗು ತಾಯಿ ನೀನು ಎಂದರು ಗೌಡರು ಗಂಭೀರವಾಗಿ. ಎಲ್ಲರ ಮುಂದೆ ಕೋಪ ತೋರಿಸಿಕೊಳ್ಳಲಿಲ್ಲ ಅವರು. ಅವರಿಗೆ ಮತ್ತೇನೂ ಎದುರಾಡದೆ ಅಡುಗೆ ಮನೆಯತ್ತ ಬಂದಳು ಧಾರಿಣಿ.
ಅವಳನ್ನು ಕಂಡ ಸುಗುಣ, ಏಯ್ ಧಾರಿಣಿ, ಯಾಕ್ ಮಾವನ ಮರ್ಯಾದೆ ತೆಗೀತೀಯ ಬಂದವ್ರ ಮುಂದೆ, ಸುಮ್ನಿರೋಕಾಗೋದಿಲ್ವಾ ನಿನಗೆ ಎಂದು ಗದರಿದಳು. ನಾನೇನು ತಪ್ಪು ಮಾತಾಡಿಲ್ವಲ್ಲ ಅಕ್ಕಾ ಎಂದಳು ಧಾರಿಣಿ. ಜಾಸ್ತಿನೇ ಆಗ್ತಿದೆ ಕಣೆ ನಿಂದು, ನಿಮ್ಮ ಮಾವನೇ ವಿಚಾರಿಸ್ಕೋತಾರೆ ನಿನ್ನನ್ನು ಎಂದ ಕಾತ್ಯಾಯಿನಿಯವರು ಅವಳ ಮೇಲೆ ಕೋಪದಿಂದ ರೇಗಿದರು. ಧಾರಿಣಿ ಯಾವುದಕ್ಕೂ ಹೆದರದೆ ಧೈರ್ಯದಿಂದಲೇ ಇದ್ದಳು. ಯಾಕೆಂದರೆ ಗೌಡರಾಡಿದ ಮಾತಲ್ಲಿ ತಪ್ಪಿತ್ತು. ಅದನ್ನು ತಿದ್ದುವಲ್ಲಿ ಅವಳ ನಿರ್ಧಾರ ಗಟ್ಟಿಯಾಗಿತ್ತು. ಅರ್ಧ ಗಂಟೆಯ ಮಾತುಕತೆಯ ನಂತರ ಬಂದವರೆಲ್ಲ ಹೊರಟು ಹೋಗಿದ್ದರು. ಅಷ್ಟರಲ್ಲಿ ಪೃಥ್ವಿಯೂ ಮನೆಗೆ ಬಂದಿದ್ದ. ಅವನ ಮಡಿಲಲ್ಲಿ ಜಗದೀಶ್ವರಿ ಕುಳಿತು ಆಟ ಆಡುತ್ತಿದ್ದಳು. ಆಗ ಕರೆದರು ಗೌಡರು ಧಾರಿಣಿಯನ್ನು ಮಾತನಾಡಲು. ಧಾರಿಣಿ ಎಂದು ಕೂಗಿದಾಗ ಹೊರಬಂದು ನಿಂತಳು ಅವರ ಮುಂದೆ. ಅವಳ ಹಿಂದೆಯೇ ಸುಗುಣ, ಕಾತ್ಯಾಯಿನಿ ಕೂಡ ಬಂದರು. ಮಾವ ಎಂದಳು ಧಾರಿಣಿ ಅವರು ಕರೆದಿದ್ದರ ಕಾರಣ ತಿಳಿಯಲು. ಬಂದವ್ರ ಮುಂದೆ ಆ ಥರ ಮಾತಾಡೋಕೆ ಎಷ್ಟು ಧೈರ್ಯ ನಿನಗೆ ಒಮ್ಮೆಲೇ ಕೋಪದಿಂದ ಕೇಳಿದರು. ಅವಳು ಆ ಮನೆಗೆ ಸೊಸೆಯಾಗಿ ಬಂದಾಗಿನಿಂದ ಅವರು ಎಂದೂ ಕೋಪದಿಂದ ಮಾತನಾಡಿರಲಿಲ್ಲ ಅವಳ ಜೊತೆ. ಆದರೆ ಇಂದು ಅವಳು ಎಲ್ಲರ ಮುಂದೆ ತಮ್ಮ ಮಾತಿಗೆ ಎದುರು ಮಾತನಾಡಿದ್ದು ಕೋಪ ತರಿಸಿತ್ತವರಿಗೆ. ಆ ಮನೆಯಲ್ಲಿ ಎಲ್ಲರ ಮುಂದೆ ಮಾತನಾಡುವ ಸ್ವಾತಂತ್ರ್ಯ ಇಲ್ಲ ಹೆಣ್ಣಿಗೆ. ಅಪ್ಪ ಏನಾಯಿತು, ಏನು ಮಾತಾಡಿದ್ಲು ಧಾರಿಣಿ ಕೇಳಿದ ಪೃಥ್ವಿ ಆತಂಕಗೊಂಡು. ನಿನ್ನ ಹೆಂಡತಿನೇ ಕೇಳು ಪೃಥ್ವಿ ಧ್ವನಿ ಏರಿಸಿದರು ಗೌಡರು. ಪೃಥ್ವಿ ಧಾರಿಣಿಯನ್ನೇ ನೋಡಿದ. ಬಂದವ್ರ ಜೊತೆ ನಿಮ್ಮಪ್ಪ ಏನೋ ಮಾತಾಡ್ತಿದ್ರೆ ಅದಕ್ಕೆ ಎದುರಾಗಿ ನಿನ್ನ ಹೆಂಡತಿ ಎಲ್ಲರ ಮುಂದೆ ಮಾತಾಡಿದ್ಲು ಪೃಥ್ವಿ. ಅವಳಿಗೆ ಹೇಳು ನಮ್ಮನೆಯಲ್ಲಿ ಹೇಗಿರಬೇಕು ಅಂತ. ಮೊದಲು ಹೀಗೆ ಮಾತಾಡಿದ್ಲು, ಆಗಲೇ ತಿದ್ಕೊಳ್ಳೋದಕ್ಕೆ ಹೇಳಿಲ್ವಾ ನೀನು ಎಂದರು ಕಾತ್ಯಾಯಿನಿ ಕೊಂಚ ಬಿರುಸಾಗಿ. ಅಮ್ಮ ಮೊದಲು ಏನು ಮಾತಾಗಿದೆ ಅನ್ನೋದನ್ನು ಹೇಳಿ ಎಂದನವ ಮೈ ಮೇಲಿದ್ದ ಜಗದೀಶ್ವರಿಯನ್ನು ಕೆಳಗಿಳಿಸಿ. ಅವಳು ಓಡಿ ಧಾರಿಣಿಯ ಬಳಿ ನಿಂತಳು. ಬಂದವರಲ್ಲಿ ಒಬ್ಬರು ಈಶ್ವರಿ ನಿಮ್ಮ ಮೊಮ್ಮಗಳಾ ಅಂತ ಕೇಳಿದರು. ಅದಕ್ಕೆ ಮಾವ ಅಲ್ಲ, ಹೆಣ್ಣಿನ ಶಾಪ ನಮ್ಮ ವಂಶಕ್ಕಿಲ್ಲ ಅಂದರು ಎಂದಳು ಧಾರಿಣಿ. ಅವಳ ಮಾತುಗಳು ಈಗಲೂ ಸೌಮ್ಯ. ಕೋಪವಾಗಲಿ ಆತಂಕವಾಗಲಿ ಇಲ್ಲ ಅವಳ ಮಾತುಗಳಲ್ಲಿ. ಅದಕ್ಕೆ ನೀನೇನಂದೆ ಅದನ್ನು ಹೇಳು ಎಂದಳು ಸುಗುಣ. ಅವಳಿಗೆ ಅವಕಾಶ ಬೇಕಲ್ಲವೇ ಧಾರಿಣಿಯನ್ನು ತೆಗಳಲು. ಹೆಣ್ಣು ಶಾಪ ಅಲ್ಲ ವರ ಅಂದೆ. ಮಾವ ಹೇಳಿದ ಮಾತಲ್ಲಿ ತಪ್ಪಿತ್ತು, ಅದಕ್ಕೆ ಹೇಳಿದೆ ಎಂದಳು. ಎದ್ದು ನಿಂತ ಗೌಡರು, ಹೆಣ್ಣು ವರ ಹೇಗಾಗ್ತಾಳೆ? ಹೆಣ್ಣಿದ್ರೆ ಅವಳು ದೊಡ್ಡವಳಾಗೋವರೆಗೂ ನಾವೇ ಅವಳನ್ನು ಕಾಯಬೇಕು. ಅವಳು ಒಂದು ಸಣ್ಣ ತಪ್ಪು ಮಾಡಿದರೂ ಈ ಸಮಾಜ ಬೆರಳು ತೋರಿಸಿ ಮಾತಾಡುತ್ತೆ ನಮಗೆ. ಅವಳನ್ನು ಕಾಯೋದಲ್ಲದೆ ಮನೆ ಮರ್ಯಾದೆನೂ ಕಾಪಾಡ್ಕೋಬೇಕು. ಹೆಣ್ಣಿದ್ರೆ ಸೆರಗಲ್ಲಿ ಕೆಂಡ ಕಟ್ಕೊಂಡ ಹಾಗೆ ಅಂತ ಸುಮ್ಮನೆ ಹೇಳಿಲ್ಲ ದೊಡ್ಡವರು. ಅಲ್ಲದೆ ಹೆಣ್ಣಿದ್ರೆ ಖರ್ಚು ಜಾಸ್ತಿ ಅದೇ ಜೋರು ಧ್ವನಿಯಲ್ಲಿ ಎಂದರು. ಗಂಡು ಮಗ ಇದ್ದರೆ ಕಾಯೋದಿಲ್ವಾ ಮಾವ ನೀವು? ಗಂಡಿನಿಂದ ಮರ್ಯಾದೆ ಹೋಗೋದಿಲ್ವಾ? ಗಂಡಿಗೆ ಖರ್ಚು ಮಾಡೋದಿಲ್ವಾ? ಹೆದರದೆ ವಾದಕ್ಕೆ ನಿಂತಳು ಹುಡುಗಿ.
ಅವನು ಏನು ಮಾಡಿದ್ರೇನು ಕಾಯೋ ಅವಶ್ಯಕತೆ ಇರೋದಿಲ್ಲ. ಅವನಿಂದ ಮರ್ಯಾದೆ ಹೋಗೋದಿಲ್ಲ. ಹೆಣ್ಣಿಗಾದಷ್ಟು ಖರ್ಚು ಗಂಡಿಗೆ ಮಾಡೋಕಾಗೋದಿಲ್ಲ ಎಂದರು ಅವರು ಕೋಪಗೊಂಡು. ಅದೇ ಸಮಯಕ್ಕೆ ಆಕಾಶ ಬಂದು ನಿಂತ ಏನೋ ವಾದವಾಗುತ್ತಿದೆ ಎಂದು. ಹೌದಾ ಮಾವ, ಮತ್ತೆ ನಿಮ್ಮ ಮಗನೇ ಒಂದು ಹುಡುಗಿನ ಪ್ರೀತಿಸಿರ್ಲಿಲ್ವಾ? ಅವರಿಂದ ಮನೆ ಮರ್ಯಾದೆ ಹೋಗಲಿಲ್ವಾ? ಅವರು ಆ ಹುಡುಗಿಯಿಂದ ದೂರ ಇರಬೇಕು ಅಂತ ನೀವು ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀರಾ? ಆದರೂ ನಿಮ್ಮ ಮರ್ಯಾದೆ ಊರವ್ರ ಮುಂದೆ ತೆಗೆದಿಲ್ವಾ ಮಾವ ಅವರು? ಅವರ ಮಗ ತನ್ನ ಗಂಡ ಪೃಥ್ವಿಯ ಉದಾಹರಣೆ ಇಟ್ಟುಕೊಂಡೇ ಸರಿಯಾಗಿ ಎಂದು ಬಿಟ್ಟಳು. ಮಾತಿಗೆ ಮಾತು ಅವಳದ್ದು. ಅವಳ ಮಾತಿಗೆ ಪೃಥ್ವಿ ಧಾರಿಣಿ ಎಂದರೆ ಗೌಡರು ಅವಳನ್ನೇ ಕೋಪದಿಂದ ದಿಟ್ಟಿಸಿದರು. ಕಾತ್ಯಾಯಿನಿ ಮತ್ತು ಸುಗುಣ ಧಾರಿಣಿಯನ್ನೇ ನೋಡುತ್ತಾ ಕೊಂಚ ಹೆದರಿದರೂ ಕೂಡ ಗೌಡರ ಕೋಪ ಕಂಡು. ಅಪ್ಪನಿಗೆ ಎದುರು ಮಾತಾಡ್ತಿದ್ದೀಯಾ ನೀನು ಎಂದ ಪೃಥ್ವಿ ಅವಳನ್ನೇ ನೋಡುತ್ತಾ. ಅವನ ಮಾತಲ್ಲಿ ಕೋಪ ಇಣುಕಿತ್ತು ಸಣ್ಣಗೆ. ನಾನು ಎದುರಾಡ್ತಿಲ್ಲ ರೀ, ತಪ್ಪನ್ನ ಸರಿ ಮಾಡ್ತಿದ್ದೀನಿ ಅಷ್ಟೇ. ಹೆಣ್ಣು ಗಂಡು ಸಮಾನತೆ ಇರಲಿ ಅಂತ ಹೇಳ್ತಿದ್ದೀನಿ. ಈ ಮನೆಯಲ್ಲಿ ಗಂಡಿಗೆ ಹೆಚ್ಚು ಸ್ಥಾನ ಇದೆ, ಅದೇ ಹೆಣ್ಣಿಗೆ ಗಂಡಿನ ಸಮಾನ ಸ್ಥಾನ ಇಲ್ಲ ಅಂತ ಹೇಳ್ತಿದ್ದೀನಿ. ಹೆಣ್ಣಿಗೆ ಖರ್ಚು ಜಾಸ್ತಿ, ಗಂಡಿಗೆ ಖರ್ಚಿಲ್ಲ ಅನ್ನೋದು ಸರಿನಾ? ಹೆಣ್ಣು ಮರ್ಯಾದೆ ತೆಗಿತಾಳೆ ಅನ್ನೋದು ಸರಿನಾ? ಅದೇ ಹೆಣ್ಣೆ ಅಲ್ವಾ ನಿಮ್ಮ ವಂಶನ ಬೆಳೆಸೋದು? ತಪ್ಪನ್ನ ತಪ್ಪು ಅಂತ ಹೇಳ್ತಿದ್ದೀನಿ ನಾನು ಅಷ್ಟೇ. ಕೊಂಚವೂ ಏರಿಳಿತವಿಲ್ಲ ಅವಳ ಧ್ವನಿಯಲ್ಲಿ. ನೀನು ನಮಗ್ ಪಾಠ ಹೇಳ್ತಿದ್ದೀಯಾ ಧಾರಿಣಿ? ಇದಕ್ಕೆಲ್ಲ ನಾನು ಒಪ್ಪೋದಿಲ್ಲ. ನಮ್ಮ ವಂಶದಲ್ಲಿ ಹೆಣ್ಮಗು ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ನನ್ನ ಮಾತೇ ಕೊನೆ ಎಂದರು ತಮ್ಮ ಮಾತೇ ನಡೆಯಬೇಕೆಂಬಂತೆ. ಅಪ್ಪ, ಧಾರಿಣಿ ಹೇಳೋದ್ರಲ್ಲಿ ತಪ್ಪೇನಿದೆ? ಈಗಿನ ಕಾಲದಲ್ಲಿ ಹೆಣ್ಣಿಗೂ ಗಂಡಿಗೂ ಒಂದೇ ಸಮಾನತೆ ಇದೆ ಅಪ್ಪ. ಮುಂದೆ ಹೆಣ್ಣು ಹುಟ್ಟೋದು ಇಲ್ಲ ಅಂತ ನೀವು ಹೇಗೆ ಹೇಳೋಕ್ಕಾಗುತ್ತೆ? ಕೇಳಿದ ಆಕಾಶ. ನಾನಾಗಲಿ ಅಕ್ಕ ಆಗಲಿ ಪ್ರೆಗ್ನೆಂಟ್ ಆದರೆ ಮಾವ ಅದನ್ನು ಗಂಡೋ ಹೆಣ್ಣೋ ಅಂತ ಪರೀಕ್ಷೆ ಮಾಡಿಸ್ತಾರಂತೆ ಭಾವ. ಅಕಸ್ಮಾತ್ ಹೆಣ್ಣಿದ್ರೆ ಗರ್ಭಪಾತ ಮಾಡಿಸ್ತಾರಂತೆ ಆಕಾಶನನ್ನು ನೋಡುತ್ತಾ ಎಂದಳು ಧಾರಿಣಿ. ಹೌದಾ ಅಪ್ಪ, ಹಾಗಾದರೆ ಹೇಳ್ತೀನಿ ಕೇಳಿ. ಈ ಥರದ ನೀಚ ಕೆಲಸಕ್ಕೆ ನನ್ನ ಆಸ್ಪತ್ರೆಯಲ್ಲಿ ಅವಕಾಶ ಇಲ್ಲ. ನಾನು ಈ ಪಾಪದ ಕೆಲಸ ಮಾಡೋದಿಲ್ಲ. ಒಂದು ವೇಳೆ ನಾನು ಅಪ್ಪ ಆಗ್ತೀನಿ, ಅದು ಹೆಣ್ಮಗುವಿಗೆ ಅಪ್ಪ ಆಗ್ತೀನಿ ಅನ್ನೋದಾದರೆ ಅದನ್ನು ಖುಷಿಯಿಂದಾನೇ ತಗೋತೀನಿ. ನಾನು ಧಾರಿಣಿ ಪರವಾಗಿ ನಿಲ್ತೀನಿ. ಮೊದಲಿಂದಾನೂ ಈ ಮನೆಯಲ್ಲಿ ಈ ಥರದ ಹಳೆ ಕಾಲದ ಮೂಢನಂಬಿಕೆಗಳನ್ನ ನೋಡಿ ನೋಡಿ ನನಗೂ ಸಾಕಾಗಿದೆ. ಯಾರೂ ಇದ್ರ ಬಗ್ಗೆ ಪ್ರಶ್ನೆ ಮಾಡೋ ಧೈರ್ಯ ಮಾಡಿರಲಿಲ್ಲ. ಆದರೆ ಧಾರಿಣಿ ಮಾಡಿದಾಳೆ. ನಾನು ಅವಳ ಮಾತಿಗೆ ಒಪ್ತೀನಿ ಎಂದ ಆಕಾಶ. ಅವನೆಂದೂ ಮನೆಯವರ ಜೊತೆ ವಾದಕ್ಕೆ ನಿಂತವನಲ್ಲ. ಆದರೆ ಈ ಬಾರಿ ಧಾರಿಣಿಯ ವಾದ ಸರಿಯಿತ್ತೆಂದು ಅವಳ ಪರವಾಗಿ ನಿಂತ. ಆಕಾಶ, ನಿಮ್ಮ ಅಪ್ಪನ ವಿರುದ್ಧ ಮಾತಾಡ್ತಿದೀಯಾ ನೀನು ಎಂದರು ಕಾತ್ಯಾಯಿನಿ ಅವನನ್ನೇ ನೋಡಿ. ಹಾಂ ಅಮ್ಮ, ಅವ್ರು ಮಾಡ್ತಿರೋದು ತಪ್ಪು ಅಂತ ಹೇಳ್ತಿದ್ದೀನಿ ಎಂದ. ನಿನ್ನ ಆಸ್ಪತ್ರೆ ಇಲ್ಲ ಅಂದರೆ ಮತ್ತೊಂದು ಆಸ್ಪತ್ರೆಗೆ ಹೋಗ್ತೀನಿ ಬಿಡು ಹಿಂದೆ ಕೈಕಟ್ಟಿ ನಿಂತು ಎಂದ ಗೌಡರು ತಮ್ಮ ಹಠ ಬಿಡಲಿಲ್ಲ. ಆ ಥರ ಸಂದರ್ಭ ಬಂದರೆ ನಾನು ಅದಕ್ಕೆಲ್ಲ ಒಪ್ಪೋದಿಲ್ಲ ಮಾವ. ನನ್ನ ಒಪ್ಪಿಗೆ ಇಲ್ಲದೆ ನೀವು ಪರೀಕ್ಷೆ ಮಾಡಿಸೋ ಹಾಗೂ ಇಲ್ಲ ಈ ಬಾರಿ ಗಟ್ಟಿಯಾಗಿ ಎಂದಳು ಧಾರಿಣಿ.
ಇನ್ನು ಸುಗುಣ ಒಪ್ಪಿದರೂ ನಾನಿದಕ್ಕೆ ಒಪ್ಪೋದಿಲ್ಲ ಎಂದ ಆಕಾಶ. ಪೃಥ್ವಿ, ನಿನ್ನ ಹೆಂಡ್ತಿಗೆ ಹೇಳ್ತೀಯೋ ಇಲ್ವೋ ನೀನು? ಜೋರು ಮಾಡಿದರು ಕಾತ್ಯಾಯಿನಿ. ಅವ ಅವಳನ್ನೇ ನೋಡಿದ. ಧಾರಿಣಿಯ ಮಾತುಗಳು ಸರಿಯಿದ್ದವು ನಿಜ. ಆದರೆ ಗೌಡರ ವಿರುದ್ಧ ಮಾತನಾಡಲು ಆಗುವುದೇ ಅವನಿಂದ? ಅವ್ರು ಹೇಳಿದರೂ ನಾನು ಕೇಳೋದಿಲ್ಲ ಅತ್ತೆ. ತಪ್ಪು ಯಾರು ಮಾಡಿದರೂ ತಪ್ಪೇ ಎಂದಳು ಧಾರಿಣಿ ಪೃಥ್ವಿಯನ್ನು ನೋಡುತ್ತಾ. ಧಾರಿಣಿ, ಯಾಕೆ ವಾದ ಮಾಡ್ತಿದೀಯಾ? ಸುಮ್ನಿರು ಈಗ. ಮುಂದೆ ಏನಾಗುತ್ತೋ ಅಂತ ಗೊತ್ತಿಲ್ಲದೆ ಈಗಲೇ ಯಾಕೆ ವಾದ ಮಾಡ್ತಿದ್ದೀರಾ ನೀವು ಎಂದ ಪೃಥ್ವಿ ಅವಳನ್ನೇ ನೋಡಿ. ಗೌಡರು ಏನೊಂದೂ ಮಾತನಾಡದೆ ನಡೆದು ಬಿಟ್ಟರು ಅಲ್ಲಿಂದ. ಅವರಿಗೆ ಧಾರಿಣಿಯ ಜೊತೆ ವಾದ ಮಾಡುವ ಮನವಿಲ್ಲ. ಕಾರಣ ಅವಳು ಜಗನ್ಮಾತೆಯ ಆಶೀರ್ವಾದ ಇರುವ ಹೆಣ್ಣು. ಅಷ್ಟು ಕೋಪ ತೋರಿಸಿದ್ದೇ ಹೆಚ್ಚೆನ್ನಿಸಿತ್ತವರಿಗೆ. ಧಾರಿಣಿಯ ಕೈಹಿಡಿದು ನಿಂತಿದ್ದ ಈಶ್ವರಿ ತಕ್ಷಣ ಪೃಥ್ವಿಯ ಮುಂದೆ ಓಡಿಬಂದು ಅವನ ಕಾಲಿಗೆ ತನ್ನ ಪುಟ್ಟ ಕೈಗಳಿಂದ ಹೊಡೆಯುತ್ತಾ, ಅಮ್ಮನಿಗೆ ಬೈತೀಯಾ ನೀನು? ಕೆಟ್ಟೋನು ಪೃಥ್ವಿ ನೀನು ಎಂದಿತು ತನ್ನ ಮುದ್ದು ಮಾತುಗಳಿಂದ. ಅವ ಆ ಮಗುವಿಗೆ ಎದುರಾಡದೆ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ನಿಂತ. ಬರ್ತಾ ಬರ್ತಾ ಇವಳದ್ದು ಅತಿ ಆಯ್ತು ಗೊಣಗಿದ ಕಾತ್ಯಾಯಿನಿ ಅಲ್ಲಿಂದ ಸರಿದು ನಡೆದರು. ಧಾರಿಣಿ, ನಾನು ನಿನ್ನ ಪರವಾಗಿದ್ದೀನಿ ಎಂದ ಆಕಾಶ ಕೋಣೆಗೆ ನಡೆದ. ಅವನ ಹಿಂದೆಯೇ ಸುಗುಣ ನಡೆದಳು. ಪೃಥ್ವಿಯನ್ನೊಮ್ಮೆ ನೋಡಿದ ಧಾರಿಣಿ ಏನೊಂದೂ ಮಾತನಾಡದೆ ಕೋಣೆಯ ಮೆಟ್ಟಿಲು ಹತ್ತಿದಳು. ಎಲ್ಲರ ಮನವೂ ಕದಡಿತು. ಆದರೆ ಎಲ್ಲರನ್ನೂ ಆಟ ಆಡಿಸುತ್ತಾ, ಎಲ್ಲರ ಮನದಲ್ಲೂ ಯೋಚನೆಗಳನ್ನು ಹುಟ್ಟಿಸುತ್ತಾ ಮಗುವಾಗಿ ನಗುತ್ತಿದ್ದಳು ಜಗನ್ಮಾತೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.